ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ನಂತರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡುವ ಎಲ್ಲ ಹೊಸ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಕಂಡು ಬರುತ್ತೆ. ಅತಿ ಬೇಗವಾಗಿ ವಿಡಿಯೋವನ್ನು ನೋಡಿ ನೀವು ಎಲ್ಲ ವಿಷಯವನ್ನು ಹೆಚ್ಚು ತಿಳ್ಕೊಳ್ಬೋದು. ನಾವು 2025ರ ವಾರ್ಷಿಕ ರಾಶಿ ಭವಿಷ್ಯವನ್ನು ನಾವು ನೋಡ್ತಾ ಇದ್ವಿ. ಇವತ್ತಿನ ಒಂದು ಈ ವಿಡಿಯೋದಲ್ಲಿ ತುಲಾ ರಾಶಿಯ ವರ್ಷ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೇವೆ. ತುಲಾ ರಾಶಿಯವರಿಗೆ ಇದೊಂದು ಅದೃಷ್ಟದ ವರ್ಷ ಅಂತಲೇ ಹೇಳ್ಬೋದು. ನಿಮ್ಮ ಆಸೆ, ಕನಸು, ಯೋಜನೆಗಳು ನೆರವೇರಿಸುವಂತಹ ಒಂದು ಸುಸಂದರ್ಭ ಈ ವರ್ಷಗಳಲ್ಲಿ ಕಂಡು ಬರ್ತಾ ಇದೆ ಅನ್ನುವಂಥದ್ದು. ನಿಮಗೆ ಮೇದಲ್ಲಿ ಗುರು 9ನೇ ಮನೆಗೆ, ಕೇತು 11ನೇ ಮನೆಗೆ, ಶನಿ 6ನೇ ಮನೆಗೆ ಹೋಗೋದ್ರಿಂದ ಊಹಿಸಲಾಗದಂತಹ ಲಾಭವನ್ನು ತಂದುಕೊಡುವಂತಹ ಒಂದು ಯೋಗಗಳು ನಿಮಗೆ ಅಲ್ಲಿ ಒದಗಿ ಬರುತ್ತೆ ಅನ್ನುವಂಥದ್ದು ಹೇಳ್ಬೋದು. ಹಾಗೆ ನಿಮಗಿರುವಂತಹ ಶತ್ರುಗಳು ದೂರವಾಗುವಂತಹ ಒಂದು ಒಳ್ಳೆಯ ಸಮಯ ಇದು. ಹಾಗೆ ಹಣದ ಒಳಹರಿವು ಏನಿದೆಯೋ ಅದು ಕೂಡ ನಿಮಗೆ ಉತ್ತಮವಾಗಿ ಕಂಡು ಬರ್ತಾ ಇದೆ. ಯಾವ್ದಾದ್ರು ಬಾಕಿ ಇರುವಂತಹ ಹಣ ಬರುವಂಥದ್ದು ಇದ್ದರೆ ನಿಮಗೆ ಅದು ಕೂಡ ನಿಮಗೆ ಸಿಗ್ತದೆ, ವಾಪಸ್ ಬರ್ತದೆ ಅಂತ ಹೇಳ್ಬೋದು. ಇನ್ನು ಪಿತ್ರಾರ್ಜಿತ ಆಸ್ತಿಯ ಬಗ್ಗೆ ನೀವೇನಾದರೂ ಹೋರಾಟದಲ್ಲಿದ್ದರೆ ಅದು ಕೂಡ ನಿಮ್ಮ ಕೈ ಸೇರುವಂತಹ ಒಂದು ಒಳ್ಳೆಯ ಅವಕಾಶಗಳು ಇಲ್ಲಿ ಕಂಡು ಬರ್ತಾ ಇದೆ. ಕೋರ್ಟು, ಕಚೇರಿ, ಕೇಸುಗಳು ಯಾವುದೇ ಇದ್ರೂ ಜಯ ನಿಮಗೆ ಕಂಡು ಬರುವಂತಹದ್ದು ಇದು ಇಲ್ಲಿ ನಿಮಗೆ ಕಂಡು ಬರ್ತದೆ. ಯಾಕೆಂದರೆ ಶನಿ ಪರಮಾತ್ಮ 6ನೇ ಮನೆಗೆ ಬರ್ತಾ ಇರುವಂಥದ್ದು, ಕೇತು 11 ಮತ್ತು ಗುರು 9ನೇ ಮನೆಗೆ ಹೋಗ್ತಾ ಇರುವಂತಹ ಪ್ರಭಾವ ಇದು. ಹಾಗೆ ಕೆಲವು ಪ್ರಕರಣಗಳಲ್ಲಿ ನಿಮಗೆ ದೊಡ್ಡ ಪ್ರಮಾಣದ ಒಂದು ನಿರಾತಂಕ, ನಿರಾಳತೆ ಕೊಡುವಂತಹ ಒಂದು ಅವಕಾಶಗಳು ಇಲ್ಲಿ ಕಂಡು ಬರ್ತಾ ಇದೆ ಅನ್ನುವಂಥದ್ದು ಹೇಳ್ಬೋದು. ನೀವು ನಿಮಗೆ ಒಂದು ಅದೃಷ್ಟ, ನಿಮಗೆ ಸಂಪೂರ್ಣವಾದಂತಹ ಅದೃಷ್ಟ ನಿಮಗೆ ಬೆಂಬಲವಾಗಿರುವಂಥದ್ರಿಂದ ನೀವು ಕೆಲಸದಲ್ಲಿ ಅತ್ಯುತ್ತಮವಾದಂತಹ ಒಂದು ಪ್ರಮೋಷನನ್ನು ತಗೊಳ್ಳುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಹಾಗೆ ವ್ಯಾಪಾರ ಮಾಡುವಂತಹ ಜನರಿಗೆ ಕೂಡ ಸಾಕಷ್ಟು ಲಾಭವನ್ನು ಪಡೆಯುವಂತಹ ಒಂದು ಸುಸಂದರ್ಭ, ಒಳ್ಳೆಯ ಅವಕಾಶಗಳು ನಿಮಗೆ ಇಲ್ಲಿ ಸಿಗ್ತದೆ. ಆದಷ್ಟು ಅನಾವಶ್ಯಕವಾದಂತಹ ಚಿಂತೆ ಮಾಡೋದನ್ನು ಬಿಟ್ಟು ಹೊಸ ಯೋಚನೆಗಳೊಂದಿಗೆ ನೀವು ಜೀವನವನ್ನು ಮಾಡೋದ್ರ ಮೂಲಕ ಜೀವನದಲ್ಲಿ ಅತ್ಯುತ್ತಮವಾಗಿ ಮುಂದುವರಿಬೋದು ಅನ್ನುವಂಥದ್ದು. ಆದಷ್ಟು ನಿಮಗೆ ಈ ಒಂದು 2025 ಒಂದು ವೃತ್ತಿ ಬದುಕಿರ್ಬೋದು ಅಥವಾ ವ್ಯವಹಾರದಲ್ಲಿರ್ಬೋದು, ನಿಮಗೆ ಒಳ್ಳೆಯ ಫಲವನ್ನು ಕೊಡುವಂತಹದ್ದು ಇಲ್ಲಿ ಕಂಡು ಬರ್ತಾ ಇದೆ. ಇದರ ಜೊತೆಗೆ ನಿಮಗೆ ಹೊಸ ಮನೆ, ವಾಹನ ಖರೀದಿ ಮಾಡುವಂತಹ ಯೋಗಗಳು ಕೂಡ ಕಂಡು ಬರ್ತಾ ಇದೆ. ಇನ್ನು ಅವಿವಾಹಿತರಿದ್ದರೆ ವಿವಾಹ ಪ್ರಾಪ್ತಿಯಾಗುವಂತಹ ಸಂದರ್ಭ ಕೂಡ ಕಂಡು ಬರ್ತಾ ಇದೆ. ಇನ್ನು ತೀರ್ಥಯಾತ್ರೆ, ಹೊರಗಿನ ಪ್ರವಾಸ, ವಿದೇಶ ಯಾತ್ರೆ ಇವೆಲ್ಲವೂ ಕೆಲವೊಬ್ಬರಿಗೆ ಕಂಡು ಬರುವಂತಹದ್ದು. ಈ ಎಲ್ಲ ಒಂದು ಸಂತೋಷದ ಸಮಯವನ್ನು ತುಲಾರಾಶಿಯವರು 2025ರಲ್ಲಿ ಅನುಭವಿಸುವಂತಹ ಒಂದು ಸಾಧ್ಯತೆಗಳು ಹೆಚ್ಚು ಕಂಡು ಬರ್ತಾ ಇದೆ.
ನಿಮಗೆ ಆರನೇ ಮನೆಯಲ್ಲಿರುವಂತಹ ರಾಹು ಒಂದು ಒಳ್ಳೆಯ ಬೆಂಬಲವನ್ನು ಕೊಡೋದ್ರಿಂದ ಹಾಗೆ ಹಣದ ಹರಿವು ಕೂಡ ಒಳ್ಳೆಯದು ಬರುವಂಥದ್ದು ಕಂಡು ಬರ್ತಾನೆ ಇದೆ. ಇನ್ನು ವಾಹನ ಖರೀದಿ ಅಥವಾ ವಾಹನ ಲಾಭದಿಂದ ನಿಮಗೆ ಒಂದು ಲಾಭವನ್ನು ಪಡಿಬೋದು, ಲಾಭ ಉಂಟಾಗ್ತದೆ ಅಂತ ಹೇಳ್ತಾ ಇದು ತುಲಾರಾಶಿಯವರ ವಾರ್ಷಿಕ ವರ್ಷ ಭವಿಷ್ಯ ಅಥವಾ ವಾರ್ಷಿಕ ಭವಿಷ್ಯವನ್ನು ನೀವಿಲ್ಲಿ ಕೇಳ್ಕೊಂಡ್ರಿ. ಇದೇ ರೀತಿಯಾದಂತಹ ವರ್ಷ ಭವಿಷ್ಯವನ್ನು ನಿಮ್ಮ ಕುಟುಂಬ ಇರ್ಬೋದು ಅಥವಾ ನಿಮ್ಮ ಗೆಳೆಯರು ಯಾರು ಇದು ಮಾಡುವಂಥದ್ದು ಅವರಿಗೆ ಕೂಡ ನೀವು ನಮ್ಮ ಚಾನಲ್ನ ಶೇರ್ ಮಾಡೋ ಮೂಲಕ ಅವರು ಕೂಡ ಅವರ ವರ್ಷ ಭವಿಷ್ಯ ಇರ್ಬೋದು ಅಥವಾ ಅವರಿಗೆ ಯಾವುದೇ ರೀತಿಯಾದಂತಹ ದೋಷಗಳಿದ್ದ ಪರಿಹಾರವನ್ನು ನೋಡ್ಕೊಳ್ಳಿಕ್ಕೆ ಸುಲಭ ಪರಿಹಾರಗಳು ಕೂಡ ನಿಮಗೆ ಸಿಗ್ತದೆ. ಅದನ್ನು ನೋಡ್ಕೊಳ್ಳೋ ಮೂಲಕ ಪರಿಹಾರ ಮಾಡಿಕೊಂಡು ಯಾವುದೇ ರೀತಿ ದೋಷದಿಂದ ಮುಕ್ತಿ ಹೊಂದ್ಬೋದು ಅಂತ ಹೇಳ್ತಾ ನೀವು ಅವರಿಗೆ ಸಜೆಸ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನಿಮಗೆ ಈ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದ್ರ ಮೂಲಕ ನಿಮಗೆ ನೀವು ಮಾಡುವಂಥ ಒಂದು ಲೈಕ್ ಮತ್ತು ಕಮೆಂಟು ನಮಗೆ ಒಂದು ಉತ್ತೇಜನ ನೀಡುವಂಥದ್ದು, ನಮಗೆ ಒಂದು ಇಷ್ಟ ಕೊಡುವಂಥದ್ದು ಆಗ್ತದೆ. ಹಾಗೆ ನಾವು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳನ್ನು ಮಾಡಿ ಒಳ್ಳೆಯ ಒಂದು ಜನರಿಗೆ ಇಷ್ಟ ಆಗುವಂಥ ವೀಡಿಯೋನ ಮಾಡಲಿಕ್ಕೆ ಸಹಾಯ ಆಗ್ತದೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.